ಭೂದೇವಿ.
ಹಾಡಿದೊಡೆ ಎನ್ನೊಡೆಯನ ಹಾಡು, ಎನ್ನೊಡೆಯನ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡು, ಬೇಡಿದೊಡೆಯನ್ ಒಡೆಯನ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡು, ಬೇಡಿದೊಡೆ ಬೇಡುವೆ. ಒಡೆಯಂಗುಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯಂಗುಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡು, ಬೇಡಿದೊಡೆಯನ್ ಒಡೆಯನ ಬೇಡುವೆ. ಹಾಡುವೆ ಬೇಡುವೆ ಹಾಡುವೆ ಬೇಡುವೆ ಬೇಡುವೆ ಬೇಡುವೆ.
ಅಮ್ಮ, ಸಮುದ್ರ ವಸನತೆ, ಪರ್ವತ ಮಂಡಲೆ, ವಿಷ್ಣುಪತಿ, ಇಂದು ದೀಪಾವಳಿ. ನಮ್ಮ ಬಾಳಿನ ಬೆಳಕಲ್ಲಿರುವಂಥ ಕತ್ತಲಾಗಿರುವಂಥ ನಮ್ಮ ಜೀವನದಲ್ಲಿ ಬೆಳಕು ತಾ ತಾಯಿ, ಬೆಳಕು ತಾ. ಅಷ್ಟೇ ಅಲ್ಲ, ರೈತರೇ ರಾಷ್ಟ್ರದ ಸಂಪತ್ತು ಅಂತ ಹೆಸರುವಾಸಿಯಾಗಿರುವ ನನ್ನ ಪತಿ ದೇವರು ಹಾಗೆ ನನ್ನ ಮೈದುನನ್ನು ಕಾಪಾಡುವ ಭಾರ ನಿನ್ನದು ತಾಯಿ, ನಿನ್ನದು. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ಮುತ್ತೈದೆಯರ, ಇಂದಿನ ಮನೆಯಲ್ಲಿ ಪ್ರಸಾದ ಸ್ವೀಕರಿಸಬಹುದು. ಅಲ್ಲಿ ನನ್ನ ತಂಗಿ ಇದ್ದಾಳೆ, ನೀವಿನ್ನೂ ಹೊರಡಿ.
ಸೀತಾ, ಈ ಭೂದೇವಿ ಬಸುರಿ ನಿಂದ್ರಿಸ್ಕೊಂಡು ನಾವು ಎಲ್ಲರೂ ಧನ್ಯರು ಸೀತಾ, ಧನ್ಯರು. ಅಂತೂ ಈ ಭೂದೇವಿ ಮುತ್ತ ಭೂದೇವಿ ಪೂಜೆ ಮಾಡಿ ಮುತ್ತೈದೆ ಉಡಿ ತುಂಬಿದೆ.
ಹೌದು ಸ್ವಾಮಿ, ಈಗ ತಾನೇ ಪೂಜೆ ಮುಗಿದ್ದು. ಹಚ್ಚ ಹಸಿರಿನ ಸೀರೆ ಉಟ್ಟು ಶೃಂಗಾರವಾಗಿರುವ ಈ ಭೂಮಿ ತಾಯಿಗೆ ಎಡೆ ಇಟ್ಟು ಮಹಾಲಕ್ಷ್ಮಿ ಪೂಜೆ ಮಾಡಿ ಮುಗಿಸಿದ್ದಾಯ್ತು. ಅಷ್ಟೇ ಅಲ್ಲ, ಮುತ್ತೈದೆಯರು ಇಂದಿನ ಮನೆಯಲ್ಲಿ ಪ್ರಸಾದ ಸ್ವೀಕರಿಸೋದಕ್ಕೆ ಹೋಗಿದ್ದಾರೆ. ಇನ್ನೇನು ನೀವು ನಮಸ್ಕಾರ ಮಾಡೋದೊಂದೇ ಬಾಕಿ.
ಅಮ್ಮ ವಿಷ್ಣುಪತಿ ಮಹಾಲಕ್ಷ್ಮಿ, ಈ ದೀಪಾವಳಿ ಬೆಳಕಿನ ಸಂಭ್ರಮದಲ್ಲಿ ನಿನ್ನೊಂದು ಹರಿಕೆ ಮಾಡ್ಕೋತೀನಮ್ಮ. ಮಣ್ಣಿನ ಮಗನಾಗಿ ಚಿನ್ನದ ಬೆಳೆ ತೆಗೆದು ಜಗತ್ತಿಗೆ ಅನ್ನದಾತ ಅನ್ಸ್ಕೊಂಡು ಈ ರೈತ ಮಗನನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ, ಮರಣದಿಂದ ಅಮರತ್ವದ ಕಡೆ, ಅಜ್ಞಾನದಿಂದ ಜ್ಞಾನದ ಕಡೆ ಕೊಡಮ್ಮ. ಯಾಕಂದ್ರೆ ಮಳಿ, ಚಳಿ, ಬಿಸಿಲು ಅನ್ನದ ಈ ಬಾ ಭೂತಾಯಿಯಲ್ಲಿ ಕಸ ಕಡ್ಡಿ ತೆಗೆದು ಸಣ್ಣ ಆದ ರೈತ ಶ್ರೀಮಂತರ ಚಂಚಲ ಬಟ್ಟಿಗೆ ತುತ್ತಾಗಿ ಕತ್ತರಿಸ್ತೇನು. ಅದು ಅಲ್ಲದೆ ಈ ಭೂತಾಯಿ ಸಾಕಷ್ಟು ಬೆಳೆಯನ್ನು ಬೆಳೆದು ರಾಶಿಯನ್ನೇ ನಿಟ್ಟನೆ ಮನೆಗೆ ಒಟ್ಟಿದರು. ಅದು ಎಲ್ಲ ಕಳ್ಳ ಕದಿಮರ ವ್ಯಾಪಾರದ ಕೈ ಚಳಕೆಗೆ ಚಪಲತೆಗೆ ದರವನ್ನು ಕಳೆದುಕೊಂಡು ದರಿದ್ರನಾಗಿದ್ದಾನ. ಅಂದಾಗ ಈ ಬಂಧನದಿಂದ ಪಾರ ಮಾಡಮ್ಮ ಈ ರೈತ ಮಗನನ್ನು.
ಏನ್ ಸ್ವಾಮಿ, ಆ ಮಹಾಲಕ್ಷ್ಮಿ ಮೇಲೆ ಭಾರವಾಗ್ತಾ ಇದ್ದೀರಲ್ಲ?
ಭಾರ ಹಾಕಿ ಮಾತಾಡಲೇಬೇಕಾಗಿದೆ ಸೀತಾ, ಭಾರ ಹಾಕಿ ಮಾತಾಡಲೇಬೇಕಾಗಿದೆ. ನಾಲ್ಕು ವರ್ಷ ಮಳೆಗಾಲ ಹೋಗಿ ಬರಗಾಲ ಬೀಚಗಾರ್ತಿಗೆ ಸಿಕ್ಕು ತುತ್ತಾಗಿ ಕತ್ತರಿಸ್ತು. ಅದು ಅಲ್ಲದೆ ಸಾಲದ ಒತ್ತಡಕ್ಕೆ ಸಿಕ್ಕು ನರಳುತ್ತಿರುವ ರೈತನಿಗೆ ಹಿಂದೆ ಯಾರಾದ್ರೂ ಕಣ್ಣು ತೆರೆದು ನೋಡಿದ್ದಾರೆ?
ರೀ
ಒಂದು ಪಕ್ಷ ಸರ್ಕಾರ ನೋಡಿ ಕಡಿಮೆ ದರದಲ್ಲಿ ಅಕ್ಕಿ ಗೋಧಿ ಕಳಿಸಿದರು. ಅವೆಲ್ಲ ಅನೇಕ ಅಧಿಕಾರಿಗಳು ಕೂಡಿ ಬ್ಲ್ಯಾಕ್ ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡಿದ್ದಾರೆ. ಅಂದಾಗ ಯಾರ ಆಸರೆಯಿಂದ ಬದುಕಬೇಕು ಈ ರೈತ?
ಸ್ವಾಮಿ, ಹಾಗಾದ್ರೆ ಸರ್ಕಾರದ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ
ಇಷ್ಟೇ ಏಕ ಸೀತಾ, ಕೂಳು ಇಲ್ಲದೆ ಅನೇಕ ಜನರು ದನ ಕರುಗಳು ಕಟ್ಟಕರ ಕಾರ್ಖಾನೆಯ ಪಾಲಾದು. ಉಳಿದ ದನಗಳಿಗೆ ಪ್ರತಿ ತಾಲೂಕಿಗೆ ನಾಲ್ಕರಂತೆ ಗೋಶಾಲೆ ತೆಗೆದು ಹೆಸರಿಗೆ ಅಷ್ಟೇ ಗೋಶಾಲೆ ಆಗಿ ಗೋವಿಗಳಿಗೆ ಮೇವಿಲ್ಲದೆ ಸಾಯಿಸಿ ಶ್ರೀಮಂತರೆಲ್ಲ ಕೂಡಿಕೊಂಡು ಅದೇ ಮೇವನ್ನೇ ಮಾರಿ ತಮ್ಮ ಹೊಟ್ಟೆಯನ್ನು ತುಂಬಿಸೋಣಂತ ಲಾಲುನಂತ ಜನರು ಇದ್ದಾರೆ ಇನ್ನು ಜಗದಲ್ಲಿ.
ರೀ. ಅಂಥವ್ರಿಗೆ ಇಂದಲ್ಲ ನಾಳೆ ಶಿಕ್ಷೆ ಆಗೇ ಆಗತ್ತೆ ರೀ, ಶಿಕ್ಷೆ ಆಗೇ ಆಗತ್ತೆ.
ಶಿಕ್ಷೆ ಯಾರಿಗೆ ಶಿಕ್ಷೆ ಸೀತಾ, ಯಾರಿಗೆ ಶಿಕ್ಷೆ? ಬಡವರಿಗಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬೇಕೆಂದು ಸತ್ಯದ ಬೆನ್ನು ಹತ್ತಿದ ಸತ್ಯವಂತರ ಕುದಿ ಕೊಯ್ಯೋ ಬಂಡ ಜನ ತುಂಬಿದ್ದಾರೆ ಇನ್ನೂ ಈ ಜಗದಲ್ಲಿ. ಅಂದಾಗ ಯಾರ ಆಸರೆಯಿಂದ ಬದುಕಬೇಕು ಈ ರೈತ?
ರೀ, ಆ ವಿಷಯದ ಬಗ್ಗೆ ಯಾಕ್ರಿ ಅಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ಆ ದೇವರು ನಮ್ಮ ರಟ್ಟೆಯಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ದುಡ್ದು ತಿನ್ನೋಣ ಈ ಪ್ರಪಂಚದಲ್ಲಿ.
ಆಸೆ ಮಾಡೋದು ವಿಷಯ ಇಲ್ಲ ಸೀತಾ. ಈ ಮಾತಿನಲ್ಲಿ ಜನತೆ ತಿಳ್ಕೋಬೇಕಾದ ವಿಷಯವದೆ. ಯಾಕಂದ್ರೆ ತಮ್ಮ ರೈತರೆಲ್ಲ ಒಟ್ಟಾಗಿ ರಟ್ಟಿ ಮುರಿದು ದುಡಿದು ಜಗತ್ತಿಗೆ ಅನ್ನ ಹಾಕುತ್ತಿದ್ದಾಗ ಸರ್ಕಾರ ನೀಡಿದ ಅರೆದು ಯಶಸ್ವಿನಿ ಕಾರ್ಡ್ ತಮ್ಮ ರೈತರಿಗೆ ಲಾಭ ಆಗಬೇಕು ವಿನಃ ಕಳ್ಳ ಕದಿಮರಿಗೆ ಅಲ್ಲ. ಅಂತ ಕಳ್ಳ ಕದಿಮರನ್ನು ಹುಡುಕಿ ಮೊದಲೇ ಶಿಕ್ಷೆ ಮಾಡಿದೆ. ಇದು ರೈತರ ಸರ್ಕಾರ, ಇದು ರೈತರ ಸರ್ಕಾರ ಅನ್ನುತ್ತಾ ಹೋದರೆ ಇಂದು ಎನ್ನ ಸಿಗಬೇಕು ಈ ರೈತನಿಗೆ ಸ್ವಾತಂತ್ರ್ಯ? ಇದು ಎಲ್ಲ ದುಡ್ಡೇ ದೊಡ್ಡಪ್ಪ ಅನ್ನೋ ಕಾಲ ತಿರುಗಿ ಹಾಕಿ ರೈತನೇ ರಾಷ್ಟ್ರದ ಸಂಪತ್ತಿ ಅಂದು ಇಡೀ ಸಮಾಜವೇ ಕೂಗಿ ಹಾಡಿದರೆ ಹಾಗೆ ಬೆಳಗುವುದು ಈ ರೈತ ಹಚ್ಚಿದ ದೀಪದಿಂದ, ಹಾಗೆ ಬೆಳಗುವುದು ಈ ರೈತ ಹಚ್ಚಿದ ದೀಪದಿಂದ.
ಹೌದು ರೀ, ನೀವು ಹೇಳ್ತಾರೋ ಮಾತು ಖಂಡಿತವಾಗ್ಲೂ ನಿಜ ಇದೆ. ಮೋಸ ವಂಚನೆ ಇಲ್ಲದೆ ರೈತರ ಬೆಲೆಗೆ ತಕ್ಕ ಬೆಲೆ ಸಿಕ್ಕರೆ ಸರಿ. ಆ ಅಂದಾಗೆ ಮುತ್ತೈದೆಯರು ಊಟ ಮಾಡಿ ಮುಗಿಸಿದ್ರು ಅಂತ ಕಾಣಿಸುತ್ತೆ, ಬನ್ನಿ ನೋಡೋಣ.
ನಿಲ್ಲು ನನ್ನ ಚಿನ್ನ, ಈ ಲಕ್ಷ್ಮೀ ಪೂಜೆ ವಿಲಾಸದಲ್ಲಿ ಹಾಗೆ ಮೇಲೇನೆ ಹೋಗುವಲ್ಲ. ಒಂದು ನೀವು ಮಧುರ ಆನಂದ ಹಾಡೊಂದು ಹಾಡು.
ರೀ, ಇಂಥ ಸಂದರ್ಭದಲ್ಲಿ ನಿಮ್ಗೆ ಹಾಡಿನ ಚಿಂತೆ.
ಹೌದು.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡೋ ನೀ ನೀಡೋ. ಸೀತಾ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ. ಸೀತಾ ಹೀಗೆ ಮುಚ್ಕೊಂಡ್ ಕೊಡದ ನೋ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ.
ನನ್ನ ಚಲುವೆ ನಿಮ್ಮ ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಬೇಲೂರ ಸೆಲೆಯಂತೆ ಚಲುವೆ, ಸುರಲೋಕ ಪರಿಜಾತ ಹೂವೆ. ಬೇಲೂರ ಸೆಲೆಯಂತೆ ಚಲುವೆ, ಸುರಲೋಕ ಪರಿಜಾತ ಹೂವೆ. ಈ ಹಾಡಿಗೆ ಶ್ರುತಿಯಾದೆನಿ, ನನ್ನ ಬಾಳಿಗೆ ಜೊತೆಯಾದೆನಿ, ಬಳಿ ಮಾರೆ ಶೃಂಗಾರ ಕೃತಿಯೇ. ಲಲ ಲಾ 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 ಲಾ. ಲಲ ಲಾ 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 ಲಾ. ಲಲ ಲಾ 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 ಲಾ. ಲಲ ಲಾ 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 ಲಾ.
ಅಣ್ಣ, ಅತ್ತಿಗೆ.
ಈಗ ಬಂದೇನಪ್ಪ ಮೈದುನ?
ಹೌದು ಅತ್ತಿಗೆ, ಈಗಲೇ ಬಂದೆ.
ಇದೇನಪ್ಪ, I P S ಪರೀಕ್ಷೆ ಬರ್ಲಿಕ್ಕೆ ಹೋದ ನೀನು ಖಾಕಿ ಅರಿವಿ ಹಾಕೊಂಡು ಬರೋದು ಬಿಟ್ಟು ಮಣ್ಣಿನ ರೈತರ ಉಡುಪಿ ದಾರಿಸಿಕೊಂಡು ಬಂದಿದೆಯಲ್ಲ, ಏನು ಸಮಾಚಾರ?
ನಿಜವಾಗಲೂ ನಾವು ಮಣ್ಣಿನ ಮಕ್ಕಳು ಅಲ್ಲೇ ನನ್ನ. ಕೋಟಿ ಬಿದ್ದಾಗಂತ ಮೇಟು ಬಿದ್ದ ಮೇಲೆಂದು ಗಾದಿ ಮಾತಿದೆ. ರೈತರೇ ಸಂಪತ್ತ ರಾಷ್ಟ್ರದದು.
ರೈತರ ಸಂಪದ ರಾಷ್ಟ್ರ ಅಂದು ಕಾಕಿ ಕಾದಿ ಕಾವಿಗಳೆಲ್ಲದೆ ಸಂತ ಶರಣ ದಾನಿಗಳು ಕೂಡ ನುಡಿದಿದ್ದಾರೆ. ಒಕ್ಕಲಿಗೆ ಒಕ್ಕಿದ್ದರೆ ಬೆಕ್ಕವುದು ಜಗವೆಲ್ಲ ಅಂದಾಗ ಈ ಒಕ್ಕಲಿಗನೆ ಮೇಲೆಂದು ಈ ವೇಷ ಧರಿಸಿಕೊಂಡು ಬಂದಿದ್ದಣ್ಣ ಈ ತಾಯಿ ದರ್ಶನಕ್ಕೆ.
ಸಂತೋಷ ಸೋದರ, ಸಂತೋಷ. ಈ ನಿನ್ನ ನಿರ್ಧಾರದ ನುಡಿ ಕೇಳಿ ಗಂಡ ರೈತರ ಭೀತಿಯೇ ಬಿಟ್ಟು ಹೋಯ್ತು. ಮೊದಲೇ ನೀ ಆ ತಾಯಿಗೆ ನಮಸ್ಕರಿಸು.
ಆಯ್ತಣ್ಣ. ಅಣ್ಣ, ಈ ತಾಯಿ ಜೊತೆಗೆ ನಿಮ್ಮ ಆಶೀರ್ವಾದ ನನಗೆ ಮುಖ್ಯದೆ, ನೀವು ಆಶೀರ್ವಾದ ಮಾಡಿ.
ಎದ್ದು ಹೇಳು ಸೋದರ, ನಮಗೆ ಜನ್ಮ ನೀಡಿದ ಭಾರತ ಎಂಬ ರೌಡಿಗಳೇ ಹೇಳತಕ್ಕ ನಿರಾಶೆ ಎಂಬ ನಿಟ್ಟ ಉಸಿರಿನಿಂದ ಬಳಲಿ ಲಂಚ ಎಂಬ ಸರಪಳಿಯಿಂದ ಕಟ್ಟಿಸಿಕೊಂಡು ಸದಾ ನೆರಳುತ್ತಿದ್ದಾಳೆ. ಮುಂದೆ ಒಂದು ದಿನ ನಿನ್ನ ನ್ಯಾಯ ಎಂಬ ಖದಿಗದಿಂದ ಆ ಸರಪಳಿಯನ್ನು ಕತ್ತರಿಸಿ ಹಾಕಿ ಸದಾ ನೆರಳುತ್ತೀವೆ. ತಾಯಿಗೆ ನ್ಯಾಯದ ಪುನರ್ಜನ್ಮ ಕೊಡು. ಅಂದಾಗೆ ನೀ ನನ್ನ ತಮ್ಮನಾಗೋದಕ್ಕೆ ಸಾರ್ಥಕ ಆಗುತ್ತದೆ. ಇದೇ ನನ್ನ ಬಲವಾದ ಆಶೀರ್ವಾದ.
ಹೌದಪ್ಪ, ರೈತರು ಬೆಳೀತಾ ಇರುವಂಥ ಬೆಳೆಗೆ ನ್ಯಾಯವಾದ ಪ್ರತಿಫಲ ಸಿಗ್ತಾ ಇಲ್ಲ. ಅದು ಈ ಕಳ್ಳ ಕಾಕ ರಾಜಕಾರಣಿಗಳ ಪಾಲಾಗ್ತಾ ಇದೆ. ಅಂತ ದುಷ್ಟ ರಾಜಕಾರಣಗಳ ರಾಜಕಾರಣಿಗಳನ್ನ ಮೆಟ್ಟಿ ನಿಂತು ನೀನೊಬ್ಬ ದಕ್ಷ ಅಧಿಕಾರಿ ಆಗ್ಬೇಕಪ್ಪ, ದಕ್ಷ ಅಧಿಕಾರಿ ಆಗ್ಬೇಕು, ಅದೇ ನಮ್ಮ ಆಸೆ.
ಆಯ್ತತ್ತಿಗೆ ಆಯ್ತು. ಈ ನಿಮ್ಮ ಎಲ್ಲರ ಆಶೀರ್ವಾದದಿಂದ ನಾನೊಬ್ಬ ಪೊಲೀಸ್ ಅಧಿಕಾರಿ ಆದರೆ ಕಂಡ ಹೆಂಡಗಳಿಗೆ ಕೈ ಮಾಡಿ ಬಂಡತನದ ಪುಂಡನನ್ನು ನಡೆದವನನ್ನು ರೊಂಡನ ತೆಗಿತೀನಿ. ಹಣದ ಬಲದಿಂದ ಬಡವರನ್ನು ಒತ್ತಳುವ ರೌಡಿಗಳಿಗೆ ನಾ ನಾಗ ಸರ್ಪವಾಗಿ ಶ್ರೀಮಂತಿಗೆ ದರ್ಪದಿಂದ ಬಡವರನ್ನು ಒತ್ತಳುವ ಆ ಯಾವ ನಾಗ ಸರ್ಪಾಗಿ ಹೆತ್ತ ತಾಯಿಯ ಕೊತ್ತು ಕೊರ್ತಲ್ಲ ತಾಯಿ ಗಂಡರಿಗೆ ನಾ ಪುಣ್ಯ ಪರಶುರಾಮನಾಗಿ ಸತ್ಯ ಎಂಬ ಶಿಖರದ ಮೇಲೆ ಮಮಕರೆಂಬ ಹಣತೆಯನ್ನು ಇಟ್ಟು ಮಮತೆ ಎಂಬ ಎಣ್ಣೆ ಹಾಕಿ ಶ್ರದ್ಧೆ ಎಂಬ ಬತ್ತಿ ಹೊತ್ತಿಸಿ ನಿಮ್ಮನ್ನು ಹೆಸರು ತರೆದಿದ್ದರೆ ನಾನು ಈ ಕಲಿಯುಗದ ಭೀಮನೇ ಅಲ್ಲ. ಇದು ನಿಮ್ಮ ಸಾಕ್ಷ್ಯ.
ಸೋದರ, ಈ ನಿನ್ನ ನಿರ್ಧಾರದ ನುಡಿ ಸುವಿನುಡಿಗೆ ಏರಬೇಕಾದರೆ ಕಚ್ಚಿ ಕೈ ಬಾಯಿ ಇವು ಮೂರು ನಿನ್ನ ಇಚ್ಛೆಯಲ್ಲಿ ಇರಿಸಿಕೊಂಡು ವೀರಪ್ಪನಿಗೆ ಗುಂಡ ಹಾಕಿದ ಗಂಡ ಕರ್ನಾಟಕ ಪೊಲೀಸ್ ಸರ್ಕಾರ ಜ್ಯೋತಿ ಪ್ರಕಾಶ್ ಮಿರ್ಚಿ ಅವರ ಅಂತಾಗಿ ಬಾಳು. ಇದೇ ನನ್ನ ಛಲ.
ಆಯ್ತಣ್ಣ, ಇದಕ್ಕೆ ಎಲ್ಲ ನಿನ್ನ ಆಶೀರ್ವಾದ ಇದ್ರೆ ಈ ನಾಡಿನ ದುಷ್ಟರ ಹಣೆಬರವನ್ನೇ ಬದಲಾಯಿಸ್ತೀನಿ.
ಇಷ್ಟೇ ಅಲ್ಲ, ಖಾಕಿ ಅಂದರೆ ಕಾನೂನೇ ಪಾಲಿಸಿ ಲಂಚದ ಆಸೆಗಾಗಿ ಕಾನೂನೇ ಮರೆತು ಕೀರ್ತಿಗೆ ಮೆಸೆ ಬೆಳೆದು ಎಷ್ಟೋ ಜನರು ಲೋಕಾಯುಕ್ತಗೆ ಸಿಕ್ಕು ಭ್ರಷ್ಟಾಗಿದ್ದಾರೆ. ಅವರಂತೆ ನೀನು ಆಗಲಾರದೆ ಕರ್ನಾಟಕದ ಹೆಮ್ಮೆ ಪುತ್ರ ಪ್ರಾಮಾಣಿಕ ಲೋಕಾಯುಕ್ತ ವೆಂಕಟಾಚಲ ಅಧಿಕಾರಿ ಅಂತೆ ಆಗಿಯೂ ಬಾಳು. ಇದೇ ನನ್ನ ಛಲ.
ಆಯ್ತಣ್ಣ, ಹೆಜ್ಜೆ ಹೆಜ್ಜೆಗೆ ನಿನ್ನ ನುಡಿ ಪಾಲಿಸಿ ದೃಢ ಸರ್ಕಾರದ ಸೇವಕನಾಗಿ ನಿಮ್ಮನ್ನು ಹೆಸರು ತರ್ತೀನಿ. ಇದು ನನ್ನ ಶ್ರೀ ರೇವಣ ಸಿದ್ದೇಶ್ವರನ ಸಾಕ್ಷಿ.
ಇದೇ ಸಂತೋಷ ಸಮಯದಲ್ಲಿ ನಾವು ಎಲ್ಲರೂ ಒಂದು ಹಾಡು ಹಾಡೋಣ ಬರ್ರಿ.
ಆಯ್ತು, ಬನ್ನಿ ಸ್ವಾಮಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆ ಮಾಡಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿದ್ದವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಲ್ಲಿದೆ.
ಎದುರಲ್ಲಿ ಪ್ರೀತಿ ಅನುರಾಗ ಮತ್ತೆ ಬರುಕತ್ತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿವ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿವ, ಕಲೆ ಹಾಕಿ ಜೊತೆ ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ಬನ್ನಿ, ಎಲ್ಲರೂ ಸೇರಿ ಪ್ರಸಾದ ಸ್ವೀಕರಿಸೋಣ.
ಆಯ್ತು.